11ನೇ ವಾರ್ಡಿನ ಸದಸ್ಯೆ ಮಂಜುಳ ಕೆ.ಎನ್. ಹಾಗೂ ಪಟ್ಟಣ ಪಂಚಾಯಿತಿ ನಾಮ ನಿರ್ದೇಶಿತ ಸದಸ್ಯ ಹಾಗೂ ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ಅಂಬರೀಶ್ ರವರು ಇಂದು gudibande ಯ ವಿವಿಧ ಕ್ಷೇತ್ರಗಳಲ್ಲಿನ ಸಾಧಕರನ್ನು ನ್ಯೂ ವಿಷನ್ ಇಂಗ್ಲಿಷ್ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿದರು. ಇತ್ತೀಚೆಗೆ ತಾಲೂಕಿನಲ್ಲಿ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಗಳಿಸಿರುವ ಯಲಕಲರಾಳ್ಳಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಶ್ರೀನಿವಾಸ್, ಉಪ್ಪಾರಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಸಂತೋಷ್ ಹಾಗೂ gudibande ಯ ಖ್ಯಾತ ಯೋಗಪಟು ವಸಂತ ಪುರೋಹಿತರನ್ನು ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಗಿಡಕ್ಕೆ ನೀರೆರೆಯುವ ಮುಖಾಂತರ ಅತಿಥಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಅತಿಥಿಗಳು ಹಾಗೂ ಗಣ್ಯರು, ಸನ್ಮಾನಿತರ ಸಾಧನೆ, ಅವರ ಹಿನ್ನೆಲೆ ಹಾಗೂ ಅವರನ್ನು ಸನ್ಮಾನಿಸಲು ಆಯೋಜಿಸಲಾದ ಈ ಕಾರ್ಯಕ್ರಮದ ಸಫಲತೆಯ ಕುರಿತು ವಿವರವಾಗಿ ತಿಳಿಸಿದರು.
ಹೇಳಿದೆ ನಮ್ಮ ಜೆಎನ್ಎಸ್ ಅವ್ರಿಗೂ ಮತ್ತು ಸಂತೋಷ್ ಸರ್ ಅವ್ರಿಗೆ, ನಮ್ಮ ಒಂದು ಕೈಯಲ್ಲಿ ನಮ್ಮ ಇದರಿಂದ ನಾವು ಒಂದು ಸನ್ಮಾನ ಮಾಡೋಕ್ಕೆ ನಮ್ಗೆ ತುಂಬ ಖುಷಿ ಆಗ್ತಾ ಇದೆ ಸರ್, ತುಂಬ ಹೆಮ್ಮೆ ಆಗ್ತಾ ಇದೆ. ನಮ್ಮ ವಾರ್ಡ್ನಲ್ಲಿ ನಿವಾಸಿಗಳು ನೀವು, ನಿಮಗೆ ಒಂದು ಪ್ರಶಸ್ತಿ ಬಂದಿದ್ದಕ್ಕೆ ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ ಅಂತ ಹೇಳಿದಾಗ ಬಂದಿದೆ. ಅದೇ ರೀತಿ ನಮ್ಮ ಮನೆ ಪಕ್ಕದಲ್ಲಿರೋದು ಜೆಎನ್ಎಸ್ ಸರ್ ಅವರು ಮತ್ತು ಇವರು ವಸಂತ್ ಸೇಠ್ ಅವರು ಸುಮಾರು ವರ್ಷಗಳಿಂದ, ಪಾಪ 15 ವರ್ಷಗಳಿಂದ ನಾನೇ ಕರ್ಕೊಂಡು ಹೋಗಿದ್ದೀನಿ ಕೆಲವು ಶಾಲೆಗಳಿಗೆಲ್ಲ. ಸರ್ ಬನ್ನಿ ಸರ್, ಮಕ್ಕಳಿಗೆ ಯೋಗ ಕಲಿಸ್ಕೊಡಿ, ಮತ್ತು ಯೋಗ ದಿನಾಚರಣೆ ಒಂದು ಕೋರ್ಟ್ ಹತ್ರ ಆಗಿರ್ಬೋದು, ಕಾಲೇಜ್ ಗ್ರೌಂಡಲ್ಲಿ ಆಗಿರ್ಬೋದು, ಪ್ರತಿಯೊಂದಕ್ಕೂ ಅವರು ಬಂದು ಒಂದು ಯೋಗಾಭ್ಯಾಸಗಳನ್ನು ಮಾಡಿಸಿದ್ದಾರೆ. ಜೆಎನ್ಎಸ್ ಸರ್ ಅವರು ಹೇಳ್ಬೇಕಂದ್ರೆ ನಮ್ಮ ಮನೆ ಪಕ್ಕದಲ್ಲಿರೋರು. ನಾನು ಚಿಕ್ಕವಾಗಿಂದ, ಅಂದರೆ ನನಗೆ ಬುದ್ಧಿ ಬಂದೋಗಿ ನೋಡಿದ್ದೀನಿ.
ಮಾಡ್ತಾ ಇರ್ತಕ್ಕಂಥ ಕೆಲಸ ಬಹಳ ಸಂತೋಷವಾಗಿರ್ತಕ್ಕಂಥ ಕೆಲಸ.
ಒಂದು ತಾಲೂಕಿನಲ್ಲಿ ಒಂದು ಏನೋ ಒಂದು ಸನ್ಮಾನಿತರಾಗಿದ್ದಾರೆ ಅಂದ್ರೆ ಅವ್ರು ಏನೋ ಒಂದು ವಿಶೇಷ ಕಾರ್ಯವನ್ನ ಮಾಡಿರೋದ್ರಿಂದ ಅವರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಆಗ ಅವರನ್ನು ಮತ್ತೆ ಗುರುತಿಸಿ ಅವರಿಗೆ ಸನ್ಮಾನ ಮಾಡಿದಾಗ ಅವರ ಜವಾಬ್ದಾರಿ ಮತ್ತಷ್ಟು ಹೆಚ್ಚಾಗುತ್ತೆ. ಇದು ಬಹಳ ಉತ್ತಮವಾಗಿರ್ತಕ್ಕಂಥ ಕಾರ್ಯ. ಗುರುತಿಸ್ತಕ್ಕಂಥದ್ದು ಸರ್ಕಾರ ಇಲಾಖೆ ಗುರುತಿಸಿದೆ. ಇಲಾಖೆ ಗುರುತಿಸಿದಾದ್ಮೇಲೆ ಸಾರ್ವಜನಿಕವಾಗಿ ಗುರುತಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಒಂದು ಭಾಗ್ಯವನ್ನ ನಮ್ಮ ಅಂಬರೀಶ್ ಅವರು ವಹಿಸಿಕೊಂಡು ಇವಾಗ ಕಾರ್ಯಕ್ರಮ ಸುಮಾರು 2 ವರ್ಷಗಳಿಂದ, ಹಿಂದಿನ ವರ್ಷನೂ ಒಂದು ಕಾರ್ಯಕ್ರಮವನ್ನ 4ನೇ ವರ್ಷ ನಮಗ್ ಗೊತ್ತಿದ್ದಂಗೆ 4ನೇ ವರ್ಷ ಅಂದ್ರೆ ನಮಗ್ ಗೊತ್ತಿದ್ದಂಗೆ ಇದು 2ನೇ ವರ್ಷ, ನಮ್ಮ 2 ವರ್ಷ ಅಂತ ಅನ್ಕೋತೀನಿ. ಬಟ್ 4 ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ರೆ ಈ ಒಂದು.
ಒಬ್ಬ ರೋಗಿ ಮಾತ್ರ ಸಾಯ್ತಾನೆ, ಆದರೆ ನಮ್ಮ ಒಂದು ಶಿಕ್ಷಕರು ಮಾತ್ರ ಒಬ್ಬರು ಏನಾದರೂ ತಾವು ಮಾಡೋ ಒಂದು ವೃತ್ತಿಯಲ್ಲಿ ಲೋಪದೋಷ ಇದು ಮಾಡಿದ್ರೆ ಒಂದು ಸುಮಾರು ಜನಗಳ ಒಂದು ಭವಿಷ್ಯತ್ತೇ ನಾಶವಾಗುತ್ತೆ ಬಂಧುಗಳೇ. ಆದ್ರಿಂದ ದಯವಿಟ್ಟು ಎಲ್ಲ ಶಿಕ್ಷಕ ಬಂಧುಗಳಲ್ಲಿ ನಾನು ಕೇಳ್ಕೊತೀನಿ, ಔಟ್ಸೈಡ್ ನಿಮ್ಮ ಪರ್ಸನಲ್ ಏನಾದ್ರೂ ಇರಲಿ, ನಿಮ್ಮ ಒಂದು ವೃತ್ತಿಗೆ ಮಾತ್ರ ಮೋಸ ಮಾಡಬೇಡಿ. ಯಾಕೆಂತಂದ್ರೆ ನಿಮ್ಮನ್ನು ನಂಬಿ ಸುಮಾರು ತಂದೆ ತಾಯಿಗಳು ನಿಮ್ಗೆ ಕಳ್ಸ್ಕೊಡ್ತಾರೆ.
ಯಾರು ಸಾಧನೆಗಳನ್ನ ಮಾಡಿರಂತವ್ರು ಅಂತ ಸಾಧನೆಗಳನ್ನ ಮುಂದೆ ತೋರಿಸಿ ಪ್ರದರ್ಶಿಸಿ ಉತ್ತಮವಾದಂತ ನಾಯಕನ ಎನಿಸ್ಕೊಂಡಿರೋರು, ನಂತರ ಜನಪ್ರಿಯವನ್ನಗೊಳಿಸಿರುವಂತವ್ರು, ಒಂದು ಮಾದರಿ, ಒಂದು ವಾರ್ಡಲ್ಲೇ ಮಾದರಿ ಅಂತ ತೋರಿಸಿರೋ ಏಕೈಕ ವ್ಯಕ್ತಿ ಅಂತಂತಂದ್ರೆ ಅಧ್ಯಕ್ಷತೆ ವಹಿಸಿಕೊಂಡಿರುವಂತ ಅಂಬರೀಶ್ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ನಾನು ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ.
ಈ ಕಾರ್ಯಕ್ರಮದಲ್ಲಿ ರಾಜ್ಯ ಕಾಂಗ್ರೆಸ್ ಕಮಿಟಿಯ ಬಾಲೇನಹಳ್ಳಿ ರಮೇಶ್, ಆರೋಗ್ಯ ರಕ್ಷಾ ಸಮಿತಿಯ ನಿರ್ದೇಶಕ ಬುಲೆಟ್ ಶ್ರೀನಿವಾಸ್, ನಿವೃತ್ತ ಮುಖ್ಯ ಶಿಕ್ಷಕ ಎನ್. ನಾರಾಯಣಸ್ವಾಮಿ, ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷರಾದ ಕೆ.ವಿ. ನಾರಾಯಣಸ್ವಾಮಿ, ಕೃಷ್ಣಪ್ಪ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಂದ್ರಶೇಖರ್ ನಾಯ್ಡು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನಿಕೃಷ್ಣಪ್ಪ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಿಯಾಜ್ ಪಾಷಾ, gudibande ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಶಂಕರ್ ಸೇರಿದಂತೆ ಶಿಕ್ಷಕರು, ಸಾರ್ವಜನಿಕರು ಭಾಗಿಯಾಗಿದ್ದರು.